ಗುರುಗಳೇ, ತಮ್ಮ ಹೆಸರು?
ನನ್ನ ಹೆಸರು ಯದುನಂದನ್ ಅಂತ, ಯದುನಂದನ್ ಭಟ್ಟಾಚಾರ್ಯ ಅಂತ ಹೇಳ್ಬಿಟ್ಟು. ನಾನು ಬಂದು ಸುಮಾರು ಒಂದು 8 ವರ್ಷಗಳಾಯಿತು ಸರ್ ದೇವಸ್ಥಾನಕ್ಕೆ ಬಂದು. ಸ್ವಾಮಿ ದೇವಸ್ಥಾನ ಹೆಸರು ಬಂದು ಶ್ರೀದೇವಿ ಭೂದೇವಿ ಸಮೇತ ವೈಕುಂಠ ನಾರಾಯಣ ಸ್ವಾಮಿ ಅಂತ. ಇದು ಏಕಶಿಲ ವಿಗ್ರಹ ಅಂತ ಹೇಳ್ಕೊಂಡು ತಿರುಪತಿಯಿಂದ ಮ್ಯೂಸಿಯಂ ನೋಡಿ ಕೇರಳದಲ್ಲಿ ಮಾನಂದವಾಡಿ ಅಂತ ಇದೆ. ಆ ಮಾನಂದವಾಡಿಯಲ್ಲಿ ಈ ವಿಗ್ರಹ ನೋಡಿ ಮಾಡಿರ್ತಕ್ಕಂಥದ್ದು. ಕೇರಳದ ಬಿಟ್ಟರೆ ನಮ್ಮ ಕರ್ನಾಟಕದಲ್ಲಿ ಶಿಲೆ, ನಮ್ಮ ಕರ್ನಾಟಕದಲ್ಲಿ ನಾವು ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಈ ಥರ ವಿಗ್ರಹನ. ಶ್ರೀದೇವಿ ಭೂದೇವಿ ಸಮೇತ ವೈಕುಂಠ ನಾರಾಯಣ ಸ್ವಾಮಿ ಅಂತ ಹೇಳಿ ಇದು ಏಕಶಿಲ ವಿಗ್ರಹ ಆಗಿರೋದು ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ವಿಶಿಷ್ಟವಾಗಿರ್ತಕ್ಕಂತಹ ಒಂದು ವಿಗ್ರಹ ಆಗಿದೆ. ಮತ್ತು ಏನೇ ಭಕ್ತಾದಿಗಳು ಏನೇ ಅವರ ಹರಕೆಗಳಾಗಿರ್ಬೋದು, ಏನೇ ಹರಕೆ ಹೊತ್ಕೊಂಡು ಹೋದರೆ ಅದು ಶೀಘ್ರವಾಗಿ ನಡೆಯುತ್ತೆ, ಫಲ ಸಿಗುತ್ತೆ ಸ್ವಾಮಿ. ಮತ್ತು ಕಲ್ಯಾಣ ಇಲ್ಲದವರು ಕಲ್ಯಾಣಗಳು, ಸಂತಾನ ಸಂತಾನವನ್ನು ಕೊಡ್ತಕ್ಕಂಥವನು ಸ್ವಾಮಿ. ಹಾಗಾಗಿ ನಂಬಿ ಬಂದರೆ ಭಗವಂತ ಅವರಿಗೆ ಕಷ್ಟಗಳನ್ನು ನಿವಾರಣೆ ಮಾಡ್ತೀವಿ. ಸತ್ಯನಾರಾಯಣ ಸ್ವಾಮಿ ಮತ್ತು ಮಹಾತಪವನ್ನು ಧನ್ವಂತರಿ ಬೆಳಗ್ಗೆ ಬುಧವಾರ ದಿನ 8 ಗಂಟೆಗೆ ಅಭಿಷೇಕ ಪ್ರಾರಂಭವಾಗುತ್ತೆ. ಎಷ್ಟೋ ಜನ ಆರೋಗ್ಯ ಸಮಸ್ಯೆ ಇರೋರು ಒಂದು ಪೂಜೆ ಮಾಡಿಸೋದ್ರಿಂದ ಅವರಿಗೆ ಎಷ್ಟೋ ಜನ ಆರೋಗ್ಯ ಸುಧಾರಣೆಯಾಗಿದೆ ಮತ್ತು ಅವ್ರ ಜೀವನಗಳು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ಜಾತ್ರೆ ಏನಾದ್ರು ನಡೆಯುತ್ತೆ ಗುರುಗಳೇ?
ಜಾತ್ರೆ ಏನಿಲ್ಲ, ವಿಶೇಷವಾಗಿದ್ರೆ ವೈಕುಂಠ ಏಕಾದಶಿ ಮತ್ತು ವಾರ್ಷಿಕ ಉತ್ಸವ ಆಗುತ್ತೆ. ಫೆಬ್ರವರಿ ಮಾಘ ಮಾಸದಲ್ಲಿ ಬಹುಳ ಚತುರ್ದಶಿ ದಿನ ವಿಶೇಷವಾಗಿ ವಾರ್ಷಿಕೋತ್ಸವ ನಡೆಯುತ್ತೆ ಸ್ವಾಮಿ ಸರ್. 2 ದಿನಗಳ ಕಾಲ ವಿಶೇಷ ಸಂಗೀತ ಕಾರ್ಯಕ್ರಮ, ದೊಡ್ಡ ದೊಡ್ಡ ವಿದ್ವಾಂಸರು ಕೂಡ ಬಂದು ಇಲ್ಲಿ ಹಾಡಿ ಹೋಗ್ತಾರೆ. ಸ್ವಾಮಿಯನ್ನು ಹಾಡಿ ಹೊಗಳಿ ಅವ್ರನ್ನ ಮನಸ್ಸು ಸಂತೋಷಪಡಿಸಿ ಹೋಗ್ತಾರೆ ಸ್ವಾಮಿ. ಅದೊಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ.
Thank you ಗುರುಗಳೇ, thank you ಗುರುಗಳೇ.